ಮನು ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ ಕ್ವಾಶ್ ಆಗಿದೆ ಮೇಡಮ್ ಕ್ವಾಶ್ ಆಗಿದೆ ಅಲ್ಲ ಕಾಂಪ್ರಮೈಸ್ ಬಗ್ಗೆ ಹೇಳಿ ಕಾಂಪ್ರಮೈಸ್ ಆಗಿದೆ ಮನಸ್ಫೂರ್ತಿಯಾಗಿ ಮಾಡಿಕೊಟ್ಟಿದೆಯಲ್ವ ಖುಷಿಯಿಂದನೋ ಸರಿ ಈ ಒಂದು ಭಾಷಾಕ್ಕೆ ಸುಮಾರು ಸಪೋರ್ಟ್ ಮಾಡೋದು ಅಂತ ವಕೀಲರಾದಂಥ ನಮ್ಮ ವೆಂಕಟಚಲಪತಿ ಸರ್ ಸಿದ್ದೇಶ್ವರ್ ಸರ್ ಹಾಗೆ ನಮ್ಮ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು ಹಾಗೆ ಇವರು ಲಾಯರು ಪ್ರವೀಣ್ ಸರ್ ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ ನಮಸ್ತೆ ಎಲ್ರಿಗೂ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಮನೂರು ಮನು ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ ಕ್ವಾಶ್ ಆಗಿದೆ ಮೇಡಮ್ ಕ್ವಾಶ್ ಅಲ್ಲ ಕಾಂಪ್ರಮೈಸ್ ಮಾಡಿ ಕಾಂಪ್ರಮೈಸ್ ಆಗಿದೆ ಮನಸ್ಫೂರ್ತಿಯಾಗಿ ಮಾಡಿಕೊಟ್ಟಿದ್ದೆ ಅಲ್ವಾ ಖುಷಿಯಿಂದನೂ ಸರಿ ಈ ಒಂದು ಭಾಷಣಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಚಲಪತಿ ಸರು ಸಿದ್ದೇಶ್ವರ್ ಸರ್ ಹಾಗೆ ನಮ್ಮ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು ಹಾಗೆ ಇವರು ಲಾಯರ್ ಪ್ರವೀಣ್ ಸರು ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ ನಮಸ್ತೆ ಎಲ್ರಿಗೂ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು